ಸೆಪ್ಟೆಂಬರ್ 8ನ್ನು ಭಾರತೀಯ ಕ್ರೈಸ್ತರು ಬಹಳ ಸಂತೋಷದಿಂದ, ಭಕ್ತಿ ಮತ್ತು ಸಡಗರದಿಂದ ಆಚರಿಸುತ್ತಾರೆ. ಏಕೆಂದರೆ ಇದು ಏಸುಕ್ರಿಸ್ತನಿಗೆ ಜನ್ಮ ನೀಡಿದ ತಾಯಿ ಮೇರಿಯವರ ಜಯಂತಿ. ಈ ದಿನವನ್ನ ಹಲವು ಕಾರಣಗಳಿಗಾಗಿ ವಿಶೇಷವಾಗಿ ಪರಿಗಣಿಸಲಾಗಿದೆ ಎಂದು ಫಾದರ್ ಫ್ಯಾಕ್ಟರಿ ತಿಳಿಸಿದರು. ನಗರದ ವೃತ್ತದಲ್ಲಿರುವ ಸಂತ ಅಂತೋಣಿ ಚರ್ಚ್ನಲ್ಲಿಂದು ತಾಯಿ ಮರಿಯಮ್ಮ ದಿನವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಫಾದರ್, ಕಳೆದ 9 ದಿನಗಳಿಂದ ನಡೆಸಿದ ಪ್ರಾರ್ಥನೆಗಳು ಮತ್ತು ಆಧ್ಯಾತ್ಮಿಕ ಸಿದ್ಧತೆಗಳೊಂದಿಗೆ ಈ ದಿನ ಭಾರತೀಯ ಕ್ರೈಸ್ತರು ಬಹಳ ವಿಜೃಂಭಣೆಯಿಂದ ಹಬ್ಬ ಆಚರಿಸಿದ್ದಾರೆ. ಮರಿಯಮ್ಮ ಅವರ ಜನ್ಮದಿನೋತ್ಸವ ನಂತರ ಈ ಹಬ್ಬವನ್ನ ಕುಟುಂಬಗಳ ಹಬ್ಬ ಎಂದು ಆಚರಿಸಲಾಗುತ್ತದೆ. ದೂರದ ಊರುಗಳು ಮತ್ತು ದೇಶಗಳಲ್ಲಿರುವ ಎಲ್ಲ ಕುಟುಂಬದ ಸದಸ್ಯರು ಒಟ್ಟು ಸೇರಿ ಒಟ್ಟಾಗಿ ಆಹಾರ ಸೇವಿಸಿ, ಪ್ರಾರ್ಥನೆ ಸಲ್ಲಿಸಿ ಕುಟುಂಬದಲ್ಲಿ ಪ್ರೀತಿ, ಐಕ್ಯತೆ ಮತ್ತು ಬಾಂಧವ್ಯ ಹೆಚ್ಚಾಗಲು ಪ್ರೇರಣೆ ಪಡೆಯುತ್ತಾರೆ ಎಂದರು. ಈ ದಿನವನ್ನ ಹೆಣ್ಣು ಮಕ್ಕಳ ದಿನ ಎಂದು ಕೂಡ ಆಚರಿಸಲಾಗುತ್ತದೆ. ಯಹೂದಿಯ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳಿಗೆ ಉನ್ನತ ಸ್ಥಾನವಿರಲಿಲ್ಲ. ಅಂತಹ ಪುರುಷ ಪ್ರಧಾನ ಸಮಾಜದಲ್ಲಿ ದೇವರು ಮನುಷ್ಯನಾಗಿ ಬರಲು ತಾಯಿ ಮರಿಯಮ್ಮ ಅವರನ್ನ ಆಚರಿಸಿಕೊಂಡ್ರು. ಅವರ ಮೂಲಕವೇ ಲೋಕರಕ್ಷಣೆಗಾಗಿ ಯೇಸು ಕ್ರಿಸ್ತನನ್ನ ನೀಡಿದ್ರು. ಹಾಗಾಗಿ ಮಹಿಳೆಯಾಗಿ, ಹೆಣ್ಣು ಮಗಳಾಗಿ ದೇವರ ರಕ್ಷಣಾ ಕಾರ್ಯದಲ್ಲಿ ಸಹಭಾಗಿಗಳಾದ ಮರಿಯಮ್ಮ ಅವರಂತೆ ನಮ್ಮ ಕುಟುಂಬ ಮತ್ತು ಸಮಾಜದಲ್ಲಿರುವ ಪ್ರತಿಯೊಬ್ಬ ಹೆಣ್ಣು ಮಗುವಿನ ಘನತೆ, ಗೌರವ ಕಾಪಾಡಲು ಈ ದಿನ ಪ್ರೇರಣೆ ನೀಡುತ್ತದೆ. ಈ ಕಾರಣದಿಂದ ಈ ದಿನವನ್ನ ಹೆಣ್ಣು ಮಕ್ಕಳ ಆಶೀರ್ವಾದದ ದಿನ ಎಂದು ಪರಿಗಣಿಸಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೆಚ್ಚು ಅಂಕ ಪಡೆದು ರಾಜ್ಯಕ್ಕೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಿಮ್ಮೆಲ್ಲರಿಗೂ ಯೇಸುಕ್ರಿಸ್ತನ ತಾಯಿಯಾದ ಮೇರಿ ಮಾತೆಯ ಜಯಂತಿಯ ಶುಭಾಶಯಗಳನ್ನು, ಪ್ರಾರ್ಥನಾಭರಿತ ಆಶೀರ್ವಾದಗಳನ್ನು ಸಲ್ಲಿಸುತ್ತೇನೆ. ಸೆಪ್ಟೆಂಬರ್ 8 ಭಾರತೀಯ ಕ್ರೈಸ್ತರಾದ ನಮಗೆ ಅತಿ ಸಂತೋಷದ ಒಂದು ದಿನ. ವಿಶೇಷವಾಗಿ ಮೇರಿ ಮಾತೆಯ ಜಯಂತಿಯ ಈ ದಿನವನ್ನು, ಯೇಸುಕ್ರಿಸ್ತನನ್ನು ಭುವಿಗೆ ಕೊಟ್ಟಂತಹ ಆ ತಾಯಿಯ ಜನನದ ದಿನವನ್ನು ನಾವು ಹಲವು ಕಾರಣಗಳಿಂದಾಗಿ ಬಹಳ ಸಂತೋಷ, ಸಂಭ್ರಮ, ಸಡಗರದಿಂದ, ಭಕ್ತಿಯಿಂದ ಆಚರಿಸ್ತೇವೆ. ಕಳೆದ 9 ದಿನಗಳ ಪ್ರಾರ್ಥನೆ, ಆಧ್ಯಾತ್ಮಿಕ ಹಾಗೂ ಇತರ ಸಿದ್ಧತೆಗಳೊಂದಿಗೆ ಇವತ್ತಿನ ದಿನ ಇಡೀ ನಮ್ಮ ಭಾರತೀಯ ಕಥೋಲಿಕ ಕ್ರೈಸ್ತರು ಈ ದಿನವನ್ನು ಬಹಳ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಿಸ್ತಾರೆ. ಮೊಟ್ಟ ಮೊದಲನೇದಾಗಿ ತಾಯಿಯ ಆ ಜನನೋತ್ಸವದ ನಂತರ ಈ ಹಬ್ಬವನ್ನು ನಾವು ಕುಟುಂಬಗಳ ಹಬ್ಬ ಎಂಬುದಾಗಿ ಆಚರಿಸ್ತೇವೆ. ಎಲ್ಲೆಲ್ಲಿ ದೂರದ ಊರು ದೇಶಗಳಲ್ಲಿರುವ ಎಲ್ಲ ಕುಟುಂಬಸ್ಥರು ಒಟ್ಟು ಸೇರಿ
ಸಂಭ್ರಮದ ಆಚರಣೆಯನ್ನ ಆನ್ಲೈನ್ನಲ್ಲಿ ಬಿತ್ತರಿಸುತ್ತಿರುವ VVC channel ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಋತಿಕ್ ಇವರಿಗೆ ಧರ್ಮ ಕೇಂದ್ರದ ಗುರುಗಳ ಪರವಾಗಿ ಅಭಿನಂದನೆಗಳು ಹಾಗೂ ವಂದನೆಗಳು.